ಸದಾ ಅತ್ಯಾಚಾರಿಗಳು, ಅಪರಾಧಿಗಳ ಪರವೇ ನಿಲ್ಲುವಂತ ಬಿಜೆಪಿ ಸಹ ರಾಜ್ಯ ಸರ್ಕಾರ ಧರ್ಮಸ್ಥಳ ಪ್ರಕರಣಗಳ ತನಿಖೆಗೆ SIT ರಚಿಸಿದ್ದನ್ನೇ ವಿರೋಧಿಸಿದ್ದಲ್ಲದೆ ಇದು ಧರ್ಮಯುದ್ಧ ಅಂತ ಬಿಂಬಿಸಿತ್ತು. ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ DK Shivakumar ಹೇಳಿಕೆ ನೀಡ್ತಾರೆ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಗೃಹ ಸಚಿವ ಪರಮೇಶ್ವರ್ ಕೂಡ ಬೆಂಬಲ ನೀಡ್ತಾರೆ. ಅಲ್ಲದೆ ಅನೇಕ ರಾಜಕಾರಣಿಗಳು, ಅಧಿಕಾರಿಗಳು ನಾವು ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಜೊತೆ ಇದ್ದೇವಿ ಅಂತ ನೇರವಾಗಿ ಹೇಳ್ಕೊಳ್ತಾರೆ. ಪೊಲೀಸ್ ರೆಕಾರ್ಡ್ ಪ್ರಕಾರನೇ ಧರ್ಮಸ್ಥಳದಲ್ಲಿ ವರ್ಷಕ್ಕೆ ನೂರಾರು ಅನುಮಾನಾಸ್ಪದ ಸಾವುಗಳು ರಿಜಿಸ್ಟರ್ ಆಗುತ್ತವೆ. ಹಾಗಾದ್ರೆ ಇಷ್ಟೆಲ್ಲ ಹತ್ಯೆಗಳನ್ನ ನಡೆಸಿದವರು ಯಾರು, ಅಲ್ಲಿ ನಿಜಕ್ಕೂ ಕೊಂದವರು ಯಾರು ಅನ್ನೋ ಪ್ರಶ್ನೆ ನ್ಯಾಯಯುತವಾಗಿ ಯೋಚಿಸೋ ಯಾರಿಗಾದ್ರೂ ಬರಲೇಬೇಕು. ಸಾಕ್ಷಿ ನಾಶಕ್ಕೆ ಪೊಲೀಸರೇ ಸಹಕರಿಸಿದ್ದಕ್ಕೆ, ವೈದ್ಯರಿಂದ ಅನ್ಯಾಯ ಆಗಿದ್ದಕ್ಕೆ, ತನಿಖಾ ತಂಡಗಳೇ ದೂರುದಾರರನ್ನ ಹಿಂಸಿಸಿದ್ದಕ್ಕೆ ಸಾಕ್ಷಿಗಳು ಸಿಗ್ತಿವೆಯೇ ಹೊರತು ಒಂದೇ ಒಂದು ಪ್ರಕರಣದಲ್ಲಿ ನ್ಯಾಯ ಸಿಗೋ ಭರವಸೆ ಇಲ್ಲ. ಸ್ನೇಹಿತರೆ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯ ಕೇಂದ್ರ ಬಿಂದುವಾಗಿದ್ದಂತಹ ಧರ್ಮಸ್ಥಳದ ಚರ್ಚೆ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. 2012ರಲ್ಲಿ ನಡೆದಂತಹ ಸೌಜನ್ಯ ಅತ್ಯಾಚಾರ ಹತ್ಯೆ ಪ್ರಕರಣದ ನಂತರ ಧರ್ಮಸ್ಥಳದಲ್ಲಿ ಅಲ್ಲಿಯವರೆಗೆ ಸಂಭವಿಸಿದಂತಹ ನೂರಾರು ಅನುಮಾನಾಸ್ಪದ ಸಾವುಗಳು, ಸಾಮೂಹಿಕ ಹತ್ಯೆ, ಅತ್ಯಾಚಾರ ಮತ್ತು ರಹಸ್ಯ ಸಮಾಧಿಯಂತ ವಿಚಾರಗಳು ಚರ್ಚೆ ಆಗ್ತಲೇ ಇವೆ. ಭೂಮಿ, ಹಣ, ಅಧಿಕಾರದ ಮದದಿಂದ ನಡೆದಿದೆ ಅನ್ನಲಾಗ್ತಿರೋ ಈ ಎಲ್ಲ ಹತ್ಯೆಗಳಿಗೆ ನ್ಯಾಯ ಒದಗಿಸಬೇಕು ಅಂತ ಅನೇಕ ಹೋರಾಟಗಾರರು ಪ್ರತಿಭಟನೆ ಮಾಡ್ತಲೇ ಬಂದಿದ್ದಾರೆ. ಪೊಲೀಸರು ಹೇಳೋ ಪ್ರಕಾರನೇ ಇಲ್ಲಿ ವರ್ಷಕ್ಕೆ ಕನಿಷ್ಠ 100 ಅನುಮಾನಾಸ್ಪದ ಸಾವುಗಳು ದಾಖಲಾಗತ್ತೆ. ಅವುಗಳಲ್ಲಿ ಹೆಚ್ಚಿನವು ಅಪ್ರಾಪ್ತ ಹುಡುಗಿಯರು, ಮಹಿಳೆಯರ ಹತ್ಯೆಗಳು. ಹಾಗಾದ್ರೆ ನೇತ್ರಾವತಿ ತೀರದಲ್ಲಿ ನಿರಂತರವಾಗಿ ನಿರಾತಂಕವಾಗಿ ನಡೀತಿರೋ ಈ ಕೊಲೆಗಳ ಹಿಂದಿರೋ ಕೈಗಳು ಯಾರದ್ದು? ಯಾವ ಕಾರಣಕ್ಕೆ ಇಲ್ಲಿ ನಡೆಯೋ ಅತ್ಯಾಚಾರ, ಹತ್ಯೆಗಳ ಪ್ರಕರಣಗಳಲ್ಲಿ ಒಂದೂ ಕೂಡ ಸಾಕ್ಷಿಯೂ ಸಿಗೋದಿಲ್ಲ? ಸಾಕ್ಷಿ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅಷ್ಟು ಸಲೀಸಾಗಿ ಕೇಸ್ಗಳು ಮುಚ್ಚಿ ಹೋಗೋದಾದ್ರೂ ಯಾಕೆ? ಪೊಲೀಸರು, ಸರ್ಕಾರ, ಆಡಳಿತ ವ್ಯವಸ್ಥೆನೇ ಮುಂದೆ ನಿಂತು ಇವು ಸಾಕ್ಷಿ ಇಲ್ಲದ ಸಾವುಗಳು, ಬಗೆಹರಿಯದ ಕೇಸ್ಗಳು ಅಂತ ಶರ ಬರೆದು ಬಿ ರಿಪೋರ್ಟ್ ಹಾಕೋದಿಕ್ಕೆ ಇರೋ ಕಾರಣವಾದ್ರೂ ಏನು? ಅದ್ಯಾರ ಒತ್ತಡಕ್ಕೆ, ಯಾರನ್ನ ಸೇಫ್ ಮಾಡೋಕೆ ಇಷ್ಟೆಲ್ಲ ಅನ್ಯಾಯಗಳು ಕಾನೂನಾತ್ಮಕವಾಗಿ ಬದಲಾಗುತ್ತವೆ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾ ಕರ್ನಾಟಕದ ಮಟ್ಟಿಗೆ ಮಹಿಳೆಯರೇ ಕಟ್ಟಿರೋ ಬೃಹತ್ ಹೋರಾಟವೊಂದು ರೂಪುಗೊಂಡಿದೆ. ಹೌದು, ಅತ್ಯಾಚಾರ, ಕೊಲೆ, ದೌರ್ಜನ್ಯಗಳಲ್ಲಿ Enquiry ಆಗದೆ ನೂರಾರು ಹೆಣ್ಣು ಮಕ್ಕಳ ಸಾವಿನ ನ್ಯಾಯಕ್ಕಾಗಿ ಆಗ್ರಹಿಸಿ ಇದೇ ಡಿಸೆಂಬರ್ 16ನೇ ತಾರೀಕು ಬೆಳ್ತಂಗಡಿನಲ್ಲಿ ಬೃಹತ್ ಮಹಿಳಾ ಸಮಾವೇಶವನ್ನ ಮಾಡಲಾಗ್ತಿದೆ. ಈ ಸುದ್ದಿ ಈಗ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಅಷ್ಟಕ್ಕೂ ಈ ಸಮಾವೇಶದ ಉದ್ದೇಶ ಏನು? ಹೋರಾಟಗಾರರು ಕೇಳ್ತಿರೋ ಪ್ರಶ್ನೆಗಳೇನು? ಅವರ ಡಿಮ್ಯಾಂಡ್ ಏನು? ಅಲ್ಲೇ ಧರ್ಮಸ್ಥಳ ಅನ್ನೋ ರಿಪಬ್ಲಿಕ್ನಲ್ಲಿ ಈವರೆಗೆ ಲೆಕ್ಕಕ್ಕೆ ಸಿಕ್ಕಿರೋ ಹತ್ಯೆಗಳೆಷ್ಟು? ವೇದವಲ್ಲಿ, ಪದ್ಮಲತಾ, ಆನೆಮಾವುತ ನಾರಾಯಣನ ಹತ್ಯೆ ಪ್ರಕರಣಗಳಲ್ಲಿ ನ್ಯಾಯ ಸತ್ತಿದ್ದಾದ್ರೂ ಯಾಕೆ?
ಸೌಜನ್ಯ ಹತ್ಯೆಯಲ್ಲಿ ಇಡೀ ಸಿಸ್ಟಮ್ ನಡೆಸಿದಂತಹ ಭ್ರಷ್ಟಾಚಾರ ಎಂಥದ್ದು? ಈ ಎಲ್ಲದರ ಬಗ್ಗೆ ಇವತ್ತು ಮಾತಾಡೋಣ. ಅದಕ್ಕೂ ಮೊದಲು ನೀವಿನ್ನು Naanugauri ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಕರ್ನಾಟಕದ ಧರ್ಮಸ್ಥಳ ಇವತ್ತು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯ ಕೇಂದ್ರ ಬಿಂದು. 2012ರಲ್ಲಿ ನಡೆದಂತಹ ಸೌಜನ್ಯ ಎಂಬ 17 ವರ್ಷದ ಹುಡುಗಿಯನ್ನ ವಿಕೃತವಾಗಿ ಅತ್ಯಾಚಾರ ಮಾಡಿ ಕೊಂದು ಹಾಕದ ಘಟನೆಯ ನಂತರ ಧರ್ಮಸ್ಥಳದಲ್ಲಿ ಅಲ್ಲಿವರೆಗೂ ನಡೆದಂತಹ ಅಸಹಜ ಸಾವುಗಳು, ಭೀಕರ ಹತ್ಯೆಗಳ ಕುರಿತು ಒಂದೊಂದೇ ಸುದ್ದಿ ಹೊರಬೀಳ್ತಾನೇ ಇವೆ. ಇನ್ನು ಸೌಜನ್ಯ ಕೇಸಲ್ಲಿ ಪರ ವಿರೋಧಗಳೆರಡರ ಚರ್ಚೆ ಈಗ ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರವಾಗಿಬಿಟ್ಟಿದೆ. ಯಾಕಂದ್ರೆ ಕಳೆದ 4-5 ದಶಕಗಳಿಂದ ಧರ್ಮಸ್ಥಳದಲ್ಲಿ ನಡೆದಂತಹ ಭೀಕರ ಹತ್ಯೆ, ಅತ್ಯಾಚಾರಗಳ ಕುರಿತಂತೆ ಹೋರಾಟಕ್ಕೆ ಮರುಜೀವ ನೀಡಿದ್ದು 2012ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯ SDM ಕಾಲೇಜಿನ ವಿದ್ಯಾರ್ಥಿನಿ ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ ಕೇಸ್. ಈ ಪ್ರಕರಣದಲ್ಲಿ ಪೊಲೀಸರು, ಡಾಕ್ಟರ್ಗಳು, ವ್ಯವಸ್ಥೆ ಪ್ರತಿ ಸ್ಟೇಜ್ನಲ್ಲಿ ನಡೆಸಿದಂತಹ ಅನ್ಯಾಯ ರಾಜ್ಯದ ಜನತೆಯ ಮುಂದೆ ಬಯಲಾಗಿದೆ. ಇದೇ ಕಾರಣಕ್ಕೆ ಎಲ್ಲ ಕೇಸುಗಳಂತೆ ಮುಚ್ಚಿ ಹೋಗಬಹುದಾಗಿದ್ದಂತಹ ಸೌಜನ್ಯ ಪ್ರಕರಣ ಅಲ್ಲಿವರೆಗೂ ನಡೆದಂತಹ ಹಲವು ಹತ್ಯೆಗಳನ್ನ ಕೆದಕ್ತಾ ಧರ್ಮಸ್ಥಳದಲ್ಲಿ ನಡೆದಂತಹ ಅಧರ್ಮ ಮತ್ತು ಅನ್ಯಾಯಗಳನ್ನ ಜಗತ್ತಿನ ಮುಂದೆ ಜೀವಂತವಾಗಿರಿಸಿದೆ. ಆದ್ರೆ ಕಳೆದ 13 ವರ್ಷಗಳಿಂದ ನಿರಂತರವಾಗಿ ನಡೀತಿದ್ದಂತಹ ಹೋರಾಟಕ್ಕೆ, ನ್ಯಾಯದ ಆಗ್ರಹಕ್ಕೆ ಹೊಸ ತಿರುವು ನೀಡಿದ್ದು ಮಾತ್ರ ಧರ್ಮಸ್ಥಳದಲ್ಲಿ ದೇಗುಲದ ಆಡಳಿತ ಮಂಡಳಿಯ ಆದೇಶದ ಮೇರೆಗೆ ತಾನು ಹಲವು ಹೆಣಗಳನ್ನ ಮುಚ್ಚಿ ಹಾಕಿರೋದಾಗಿ ವ್ಯಕ್ತಿಯೊಬ್ಬ ನೀಡಿದ ದೂರು. ಹೌದು, 2025ರ ಜುಲೈ 3ನೇ ತಾರೀಕು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ನಲ್ಲಿ ವ್ಯಕ್ತಿಯೊಬ್ಬ ನಾನು ಅವರ ಆರ್ಡರ್ನಂತೆ ಅನೇಕ ಶವಗಳನ್ನ ಹೂತ್ ಹಾಕಿದ್ದೀನಿ, ಆ ಶವಗಳ ಅಸ್ಥಿ ಪಂಜರಗಳನ್ನ ತೋರಿಸ್ತೀನಿ ಅಂತ ಗಂಭೀರ ಹೇಳಿಕೆ ನೀಡುವ ಮೂಲಕ ದೂರು ದಾಖಲಿಸ್ತಾನೆ. ಹಾಗೆ ದೂರು ದಾಖಲಿಸಿದಂತಹ ವ್ಯಕ್ತಿಯ ಹೆಸರು ಚಿನ್ನಯ್ಯ. ಹೀಗೆ ಕಣ್ಣು ಮುಂದೆ ಇರೋ ನೂರಾರು ಅನ್ಯಾಯದ ಸಾವುಗಳಿಗೆ ಒಂದಾದ್ರೂ ಸಾಕ್ಷಿ ಜನರ ಮುಂದೆ ಬಂದಿದೆಯಲ್ಲ ಅನ್ನೋ ನಿರಾಳತೆಯಲ್ಲಿ ಸೌಜನ್ಯ ಸಾವು ಸೇರಿದಾಗೆ ಅಲ್ಲಿ ನಡೆದಂತಹ ಅನೇಕ ಹತ್ಯೆಗಳ ವಿರುದ್ಧ ಹೋರಾಟ ನಡೆಸುತ್ತಿದ್ದಂತಹ ಹಲವು ತಂಡಗಳು ಚಿನ್ನಯ್ಯನ ಬೆಂಬಲಕ್ಕೆ ನಿಲ್ತಾರೆ. ಯಾವುದೇ ಕಾರಣಕ್ಕೂ ಈ ಸಾಕ್ಷಿ ನಾಶ ಆಗಬಾರ್ದು ಅಂತ ಸರ್ಕಾರದ ಮೇಲೆ ಒತ್ತಡ ಕೂಡ ತರ್ತಾರೆ. ಅಲ್ಲಿಗೆ ಇಡೀ ರಾಜ್ಯ ಸೇರಿದಾಗೆ ದೇಶದ ಕಣ್ಣು ಚಿನ್ನಯ್ಯನ ಹೇಳಿಕೆಯತ್ತ ಕೇಂದ್ರೀಕೃತವಾಗುತ್ತೆ. ರಾಜ್ಯ ಸರ್ಕಾರ ಜನರ ಒತ್ತಡಕ್ಕೆ ಮಣಿದು SIT ತಂಡವನ್ನು ರಚಿಸುತ್ತೆ. ಇನ್ನು SIT enquiry ಜಾರಿಯಲ್ಲಿರುವಾಗಲೇ ಧರ್ಮಸ್ಥಳ ಕೇಸ್ ಷಡ್ಯಂತ್ರ ಅಂತ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ DK Shivakumar ಹೇಳಿಕೆ ನೀಡ್ತಾರೆ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಗೃಹ ಸಚಿವ ಪರಮೇಶ್ವರ್ ಕೂಡ ಬೆಂಬಲ ನೀಡ್ತಾರೆ. ಅಲ್ಲದೆ ಅನೇಕ ರಾಜಕಾರಣಿಗಳು, ಅಧಿಕಾರಿಗಳು ನಾವು ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಜೊತೆ ಇದ್ದೇವಿ ಅಂತ ನೇರವಾಗಿ ಹೇಳ್ಕೊಳ್ತಾರೆ. ಇದು ಹೋರಾಟಗಾರರಲ್ಲಿ ದೊಡ್ಡ ಆತಂಕವನ್ನೇ ಮೂಡಿಸುತ್ತೆ. ಅಲ್ಲದೆ SIT ತನಿಖೆಯ ಬದ್ಧತೆಯ ಬಗ್ಗೆಯೂ ಕೂಡ ಪ್ರಶ್ನೆ ಮೂಡಿಸುತ್ತೆ. ಇದೆಲ್ಲದರ ಆಚೆಗೆ ತನಿಖೆ ನ್ಯಾಯಯುತವಾಗಿ ನಡೀತಿದೆ ಅನ್ಕೊಳ್ಳುವಾಗಲೇ ಈ ಕೇಸಲ್ಲಿ ಇನ್ನಷ್ಟು ನಾಟಕೀಯ ಬೆಳವಣಿಗೆಗಳು ಕೂಡ ನಡೆಯುತ್ತವೆ.
ಇಡೀ ರಾಜ್ಯ ಹೋರಾಟಗಾರರು ಚಿನ್ನಯ್ಯನನ್ನೇ ನಂಬಿ ಮೈಮರೆತ್ರೆ, ಇತ್ತ ಇದ್ದಕ್ಕಿದ್ದಂತೆ ಚಿನ್ನಯ್ಯ ನಾನು ಹೇಳಿದ್ದೆಲ್ಲ ಸುಳ್ಳು, ಯಾರ್ದೋ ಒತ್ತಡಕ್ಕೆ ಹೀಗೆ ಮಾಡದೆ ಅಂತ ಸೇಫ್ ಆಗಿ ಜೈಲು ಸೇರ್ತಾನೆ. ಇತ್ತ ಅವನ ಬೆಂಬಲಕ್ಕೆ ನಿಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಸೇರಿದ ಹಾಗೆ ಹೋರಾಟದ ಮುಂಚೂಣಿಯಲ್ಲಿದ್ದಂತಹ ಹಲವು ನಾಯಕರ ಮೇಲೆಯೇ SIT case ದಾಖಲಿಸುತ್ತೆ. ಹಲವು ದಿನಗಳ ಕಾಲ ತನಿಖೆ ನಡೆಸಿದ್ರು ಪ್ರಕರಣಕ್ಕೆ ಸಂಬಂಧಿಸಿದಾಗೆ ಏನನ್ನೂ ಹೇಳದಿದ್ದಂತ SIT Chinnaiah ಉಲ್ಟಾ ಹೊಡೆದ ಮೇಲೆ ಆರೋಪ ಸುಳ್ಳು ಅನ್ನೋ ವಿಚಾರವನ್ನಷ್ಟೇ ಜನರ ಮುಂದೆ ಇಡುತ್ತೆ. ಹೀಗೆ ಸೌಜನ್ಯ ಹತ್ಯೆ ಕೇಸ್ನಲ್ಲಿ ಚಿನ್ನಯ್ಯನ ಆಗಮನದ ನಂತರ ಆದಂತಹ ಬದಲಾವಣೆಗಳು ಇನ್ನೇನು ಧರ್ಮಸ್ಥಳದ ಪ್ರಕರಣವನ್ನೇ ಬುರುಡೆ ಪ್ರಕರಣ ಅಂತ ಮುಚ್ಚಿ ಹಾಕುವ ಹಂತಕ್ಕೆ ತಂದು ನಿಲ್ಲಿಸ್ಬಿಡುತ್ತೆ. ಆವರೆಗೆ ಧರ್ಮಾಧಿಕಾರಿಗಳ ಪರ ಬ್ಯಾಟ್ ಬೀಸದಿದ್ದಂತಹ ಧರ್ಮಾಂಧರಿಗೆ ಇದು ಮೊದಲ ಜಯ ಅನ್ನುವಂತೆ ಬುರುಡೆ ಪ್ರಕರಣ ಅನ್ನೋ ತಲೆಬರಹ ನೀಡೋ ಮೂಲಕ ಎಲ್ಲ ಆರೋಪಗಳ ಸುಳ್ಳು ಅಂತ ಸಂಭ್ರಮಿಸ್ತಾರೆ. ಚಿನ್ನಯ್ಯನ ಕಾರಣವನ್ನೇ ಮುಂದಿಟ್ಟು ಇಷ್ಟು ಕಾಲ ಧರ್ಮಸ್ಥಳದ ಅನ್ಯಾಯದ ಹತ್ಯೆಗಳ ವಿರುದ್ಧ ನಡೀತಿದ್ದಂತಹ ತೀವ್ರ ಹೋರಾಟಗಳಿಗೆ, ಕೇಳಲಾಗ್ತಿದ್ದಂತಹ ಪ್ರಶ್ನೆಗಳಿಗೆಲ್ಲ ಒಂದು ಫುಲ್ ಸ್ಟಾಪ್ ಹಾಕ್ಬಿಡುವಂತ ರೀತಿನಲ್ಲಿ ನಡೆದಂತ ಈ ನಾಟಕಕ್ಕೆ ಇನ್ನೇನು ತೆರೆ ಬೀಳ್ತಿದೆ ಅಂದ್ಕೊಳ್ಳುವಾಗ್ಲೇ ಜನರ ಪ್ರತಿಭಟನೆಗೆ ಪ್ರತಿಕ್ರಿಯೆ ನೀಡಲೇಬೇಕಿದ್ದಂತ SIT ತಂಡ ತನಿಖೆ ಇನ್ನೂ ಪೂರ್ಣವಾಗಿಲ್ಲ ಅಂತ ಹೇಳುತ್ತೆ. ಇನ್ನು ದೂರು ನೀಡಿದವರೇ ಆರೋಪಿಗಳಾಗಿ ನಿಂತು ಇಡೀ ಧರ್ಮಸ್ಥಳ ಪ್ರಕರಣವೇ ಮುಚ್ಚಿ ಹೋಯಿತು ಅಂದ್ಕೊಳ್ಳುವಾಗ ಮತ್ತದೇ ಪ್ರಶ್ನೆ ಎದ್ದು ಬಂದಿದೆ. ಸೌಜನ್ಯ ಕೇಸ್ನಲ್ಲಿ ಬಂಧಿಸಲಾಗಿದ್ದಂತಹ ಸಂತೋಷ್ ರಾವ್ ಅಪರಾಧಿ ಅಲ್ಲ, SIT ನಡೆಸಿದಂತ ಎನ್ಕ್ವೈರಿನಲ್ಲಿ ತಲೆ ಬುರುಡೆಗಳೇನೂ ಸಿಕ್ಕಿಲ್ಲ, ಚಿನ್ನಯ್ಯ ನೀಡಿದಂತ ಹೇಳಿಕೆ ಸುಳ್ಳು ಅಂದ್ಕೊಂಡ್ರು ಕಣ್ಣ ಮುಂದೆನೇ ಇರುವಂತ ವೇದವಲ್ಲಿ, ಆನೆ ಮಾವುತ, ಪದ್ಮಲತಾ ಜೊತೆಗೆ 17 ವರ್ಷದ ಸೌಜನ್ಯ ಹತ್ಯೆ ಸೇರಿದಾಗೆ ಧರ್ಮಸ್ಥಳದಲ್ಲಿ ನೂರಾರು ಅನುಮಾನಾಸ್ಪದ ಸಾವುಗಳು ಸಂಭವಿಸಿರುವುದಂತೂ ಸತ್ಯ. ಇಂಥ ದೊಡ್ಡ ಕೇಸುಗಳಲ್ಲಿ ಇಲ್ಲಿವರೆಗೂ ಒಬ್ಬ ಅಪರಾಧಿಯೂ ಕೂಡ ಸಿಕ್ಕಿಲ್ಲ. ಸತ್ತವರ ಕುಟುಂಬ ಅಥವಾ ಸಂತೋಷ್ ರಾವ್ರಂತಹ ಅಮಾಯಕರನ್ನೇ ಅರೆಸ್ಟ್ ಮಾಡಿ ಕೇಸ್ನ ತೀವ್ರತೆ ಕಡಿಮೆ ಆದ ನಂತರ ಬಿಡುಗಡೆ ಮಾಡಿ ಇದು ಬಗೆಹರಿಯದ ಪ್ರಕರಣ ಅಂತ ಕೇಸುಗಳನ್ನೇ ಮುಚ್ಚಿ ಹಾಕಲಾಗಿದೆ. ಹೀಗೆ ಸಾಕ್ಷಿ ಇಲ್ಲದೆ ಬಗೆಹರಿಯದೆ ಇರೋ ನೂರಾರು ಪ್ರಕರಣಗಳು ಈ ಸಾಲಲ್ಲಿವೆ. ಅಲ್ಲದೆ ಪೊಲೀಸ್ ರೆಕಾರ್ಡ್ ಪ್ರಕಾರನೇ ಧರ್ಮಸ್ಥಳದಲ್ಲಿ ವರ್ಷಕ್ಕೆ ನೂರಾರು ಅನುಮಾನಾಸ್ಪದ ಸಾವುಗಳು ರಿಜಿಸ್ಟರ್ ಆಗುತ್ತವೆ. ಹಾಗಾದ್ರೆ ಇಷ್ಟೆಲ್ಲ ಹತ್ಯೆಗಳನ್ನ ನಡೆಸಿದವರು ಯಾರು, ಅಲ್ಲಿ ನಿಜಕ್ಕೂ ಕೊಂದವರು ಯಾರು ಅನ್ನೋ ಪ್ರಶ್ನೆ ನ್ಯಾಯಯುತವಾಗಿ ಯೋಚಿಸೋ ಯಾರಿಗಾದ್ರೂ ಬರಲೇಬೇಕು. ಇದೇ ಪ್ರಶ್ನೆಯನ್ನಿಟ್ಕೊಂಡು ಮಹಿಳೆಯರೇ ಮುನ್ನಡೆಸಿರುವಂತಹ ಮಹಿಳಾ ನ್ಯಾಯ ಸಮಾವೇಶ ಡಿಸೆಂಬರ್ 16ಕ್ಕೆ ಬೆಳ್ತಂಗಡಿಯಲ್ಲಿ ನಡೀತಿದೆ. ಈ ಸಮಾವೇಶವನ್ನ ಆಯೋಜಿಸಿರುವಂತಹ ಮಹಿಳಾ ಹೋರಾಟಗಾರರ ತಂಡ ಈವರೆಗೆ ಬಲಾಢ್ಯರ ಪರ ನಿಂತು ಸಾಕ್ಷಿಗಳನ್ನ ನಾಶ ಮಾಡಿ ಕೊಂದವರ ಪರ ನಿಂತ ವ್ಯವಸ್ಥೆಯ ಕೊರಳುಪಟ್ಟಿಗೆ ಕೈ ಹಾಕಿ ಈಗ ಮತ್ತಷ್ಟು ಗಟ್ಟಿ ಧ್ವನಿಗಳಲ್ಲಿ ಕೊಂದವರು ಯಾರು ಅನ್ನೋ ಪ್ರಶ್ನೆಯನ್ನ ಕೇಳೋಕೆ ಸಿದ್ಧವಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿದ್ದ ಪದ್ಮಲತಾ ಅಪಹರಣ, ಅತ್ಯಾಚಾರ ಮತ್ತು ಭೀಕರ ಹತ್ಯೆಗಳ ವಿರುದ್ಧ 1987ರಲ್ಲೇ ದೊಡ್ಡ ಹೋರಾಟ ನಡೆದಿತ್ತು. 1979ರಲ್ಲಿ ನಡೆದಂತ ವೇದವಲ್ಲಿ ಅವರ ಹತ್ಯೆಯ ಸಮಯದಲ್ಲೂ ಹಲವು ಹೋರಾಟಗಳು ನಡೆದವು. ಆದ್ರೆ ಸೌಜನ್ಯ ಹತ್ಯೆಯ ನಂತರ ತೀವ್ರಗೊಂಡಂತಹ ಹೋರಾಟಗಳು 2013ರಲ್ಲೂ ನಡೀತಲೇ ಇವೆ. 5,000ಕ್ಕೂ ಹೆಚ್ಚು ಮಹಿಳೆಯರು ಸೇರಿದಂತಹ ಬೃಹತ್ ಪ್ರತಿಭಟನೆಗೂ ರಾಜ್ಯ ಸಾಕ್ಷಿಯಾಗಿದೆ. ಇಷ್ಟೆಲ್ಲ ನಡೆದ್ರು ಈ ಯಾವ ಪ್ರಕರಣವೂ ಇತ್ಯರ್ಥವಾಗಿಲ್ಲ.
ಸಾಕ್ಷಿ ನಾಶಕ್ಕೆ ಪೊಲೀಸರೇ ಸಹಕರಿಸಿದ್ದಕ್ಕೆ, ವೈದ್ಯರಿಂದ ಅನ್ಯಾಯ ಆಗಿದ್ದಕ್ಕೆ, ತನಿಖಾ ತಂಡಗಳೇ ದೂರುದಾರರನ್ನ ಹಿಂಸಿಸಿದ್ದಕ್ಕೆ ಸಾಕ್ಷಿಗಳು ಸಿಗ್ತಿವೆಯೇ ಹೊರತು ಒಂದೇ ಒಂದು ಪ್ರಕರಣದಲ್ಲಿ ನ್ಯಾಯ ಸಿಗೋ ಭರವಸೆ ಸಿಗ್ತಿಲ್ಲ. ಇದೇ ಕಾರಣಕ್ಕೆ ಮತ್ತಷ್ಟು ಗಟ್ಟಿ ಧ್ವನಿಯಲ್ಲಿ ನ್ಯಾಯಕ್ಕಾಗಿ ಒಗ್ಗೂಡಿರುವಂತಹ ಮಹಿಳಾ ಒಕ್ಕೂಟದ 40ಕ್ಕೂ ಹೆಚ್ಚು ಮಹಿಳಾ ಹೋರಾಟಗಾರರು 2025 ಸೆಪ್ಟೆಂಬರ್ 5ರಂದು ಕಾಂಗ್ರೆಸ್ನ ಹಿರಿಯ ನಾಯಕಿ ಸೋನಿಯಾ ಗಾಂಧಿ ಅವರಿಗೂ ಸಹ ಪತ್ರ ಬರೆದಿದ್ರು. ಇದು ರಾಷ್ಟ್ರ ಮಟ್ಟದಲ್ಲಿ ಧರ್ಮಸ್ಥಳ ಪ್ರಕರಣದ ತೀವ್ರತೆಯನ್ನ ತೋರಿಸುತ್ತೆ. ಪ್ರಮುಖವಾಗಿ ವೇದವಲ್ಲಿ ಪ್ರಕರಣ, ಸೌಜನ್ಯ ಪ್ರಕರಣ ಹಾಗೂ ಪದ್ಮಲತಾ ಸಾವಿನ ತನಿಖೆ ಆಗ್ಲೇಬೇಕು ಅಂತ ಆಗ್ರಹಿಸಿರುವಂತಹ ಈ ಆಂದೋಲನಕ್ಕೆ ಹಿರಿಯ ಪತ್ರಕರ್ತೆ ವಿಜಯಮ್ಮ, ರಂಗಭೂಮಿ ಕಾರ್ಯಕರ್ತೆ ಅರುಂಧತಿ ರಾಯ್, ಡಾಕ್ಟರ್ ಸಬಿತಾ ಬನ್ನಾಡಿ, ಕವಿತಾ ಲಂಕೇಶ್, ಸುಮನಾ ಕಿತ್ತೂರ್ ಸೇರಿದಾಗೆ ಅನೇಕ ಹೋರಾಟಗಾರರು, ಪತ್ರಕರ್ತರು ಸೇರಿದಂತೆ ಹಿರಿಯ ಮಹಿಳಾ ನಾಯಕಿಯರು ಜೊತೆಗೂಡಿದ್ದಾರೆ. SIT ತನಿಖೆ ಜಾರಿಯಲ್ಲಿರುವಾಗಲೇ ಧರ್ಮಸ್ಥಳ ಪ್ರಕರಣ ಷಡ್ಯಂತ್ರ ಅಂತ ರಾಜ್ಯದ DCM DK Shivakumar ಹೇಳಿರೋದು ಆತಂಕಕಾರಿ ಬೆಳವಣಿಗೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಗೃಹ ಸಚಿವ ಪರಮೇಶ್ವರ್ ಕೂಡ ಬೆಂಬಲ ಕೊಟ್ಟಿರುವುದು ಸರಿಯಲ್ಲ. ಹೀಗಾಗಿ SIT ನ್ಯಾಯಸಮ್ಮತ Enquiry ನಡೆಸೋಕೆ ಸರ್ಕಾರ ಸಹಕಾರ ಕೊಡಬೇಕು. ಸೌಜನ್ಯ ಪ್ರಕರಣವೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ಬೇಡಿಕೆ ಇಟ್ಟು 10ಕ್ಕೂ ಹೆಚ್ಚು ಮಹಿಳಾ ಸಂಘಟನೆಗಳು ಪತ್ರಕ್ಕೆ ಬೆಂಬಲ ಸೂಚಿಸಿದ್ದಲ್ಲದೆ ಧರ್ಮಸ್ಥಳ ಹಾಗೂ ಉಜಿರೆಯಲ್ಲಿ ನಡೆದಂತ 200ಕ್ಕೂ ಹೆಚ್ಚು ಅನಧಿಕೃತ ಸಾವಿನ ಬಗ್ಗೆ ಇರುವಂತಹ VS Ugrappa ಸಮಿತಿ ಕೊಟ್ಟಂತ ವರದಿಯನ್ನೂ ಸರಿಯಾಗಿ ತನಿಖೆ ಮಾಡಬೇಕು ಅಂತ ಆಗ್ರಹಿಸಿದ್ರು. SIT ತನಿಖೆಯ ಬೆಳವಣಿಗೆ ಬಗ್ಗೆ ಆತಂಕ ವ್ಯಕ್ತಪಡಿಸಿರುವಂತಹ ಒಕ್ಕೂಟ ಚಿನ್ನಯ್ಯನ ಬಂಧನ, ಸುಜಾತಾ ಭಟ್ ಪ್ರಕರಣ, ಮಾಧ್ಯಮಗಳ ವರದಿಗಳ ಬಗ್ಗೆ ಪತ್ರದಲ್ಲಿ ಉಲ್ಲೇಖಿಸಿದ್ರು. ಅಲ್ಲದೆ ಈ ದಾಖಲೆ ಪ್ರಕಾರನೇ 2001ರಿಂದ 2012ರ ನಡುವೆ ಉಜಿರೆ ಮತ್ತು ಧರ್ಮಸ್ಥಳದಲ್ಲಿ 424 ಸಾವುಗಳು ಸಂಭವಿಸಿವೆ. ಸೌಜನ್ಯ ಪ್ರಕರಣವನ್ನ CBI ತನಿಖೆಗೆ ಒಳಪಡಿಸಿದ್ರೂ ನಿಜವಾದ ಆರೋಪಿಗಳನ್ನ ಪತ್ತೆ ಹಚ್ಚೋಕೆ ಇದುವರೆಗೂ ಸಾಧ್ಯವಾಗಲಿಲ್ಲ. ಇನ್ನು SIT ತನಿಖೆ ನಡೀತಿರುವಾಗಲೇ ಪ್ರಕರಣ ಹಲವು ತಿರುವುಗಳನ್ನ ಪಡ್ಕೊಂಡಿದೆ. ದೂರುದಾರರನ್ನೇ ಅರೆಸ್ಟ್ ಮಾಡಲಾಗಿದೆ. ಸದಾ ಅತ್ಯಾಚಾರಿಗಳು, ಅಪರಾಧಿಗಳ ಪರವೇ ನಿಲ್ಲುವಂತ ಬಿಜೆಪಿ ಸಹ ರಾಜ್ಯ ಸರ್ಕಾರ ಧರ್ಮಸ್ಥಳ ಪ್ರಕರಣಗಳ ತನಿಖೆಗೆ SIT ರಚಿಸಿದ್ದನ್ನೇ ವಿರೋಧಿಸಿದ್ದಲ್ಲದೆ ಇದು ಧರ್ಮಯುದ್ಧ ಅಂತ ಬಿಂಬಿಸಿತ್ತು. ಸಾಲದಕ್ಕೆ ತನಿಖೆ ನಡೆಯುತ್ತಿರುವಾಗಲೇ ಕೆಲವು ಕಾಂಗ್ರೆಸ್ ನಾಯಕರು ಸಾಕ್ಷಿಗಳ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟಿರುವುದು ಸಹ ಆತಂಕಕ್ಕೆ ಕಾರಣ ಆಗಿದೆ. ಅಲ್ಲದೆ ಧರ್ಮಸ್ಥಳದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತಾಡದಂತೆ ವಾರ್ನ್ ಮಾಡಿದ್ದಾರೆ. ಹಾಗಾಗಿ ಒಬ್ಬ ವಿರೋಧ ಪಕ್ಷದ ಹಿರಿಯ ನಾಯಕಿಯಾಗಿರುವ ನಿಮಗೆ ನಾವು ಪತ್ರ ಬರೀತಿದ್ದೀವಿ ಅಂತ ಸೋನಿಯಾ ಗಾಂಧಿ ಅವರಲ್ಲಿ ಮನವಿ ಮಾಡಿದ್ರು. ಇದೀಗ ಡಿಸೆಂಬರ್ 16ಕ್ಕೆ ಬೆಳ್ತಂಗಡಿಯಲ್ಲಿ ಸಮಾವೇಶ ನಡೆತಿರುವಂತಹ ಇದೇ ತಂಡ ಈ ಸಾಮೂಹಿಕ ಹತ್ಯೆ, ಅತ್ಯಾಚಾರ, ದೌರ್ಜನ್ಯಗಳಿಗೆ ಬಲಿಯಾಗಿರುವಂತಹ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಲೇಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮಗೆ ತಿಳಿಸಬೇಕು ಅಂತ ಸರ್ಚ್ ಮಾಡೋಕೆ ಆರಂಭಿಸಿದಾಗ ಟೀಚರ್ ವೇದವಲ್ಲಿ ಅವರ ಭೀಕರ ಹತ್ಯೆ, ಅವರ ಪತಿ ಡಾಕ್ಟರ್ ಹರಳೆ ಅವರ ಹೋರಾಟ, ಪದ್ಮಲತಾ ಹತ್ಯೆ, ಆಕೆಯ ತಂದೆಯ ಹೋರಾಟ, ಆನೆ ಮಾವುತ ನಾರಾಯಣ ಸೇರಿದಾಗೆ ಅನೇಕ ಸಾವುಗಳ ಬಗ್ಗೆ ವಿವರ ನೀಡಬೇಕು ಅನ್ನೋ ಹಂಬಲ ಇತ್ತು. ಆದ್ರೆ ಪ್ರಕರಣಗಳ ಕುರಿತು ಓದ್ತಾ ಹೋದಂತೆ ಅದು ಒಂದು ಎಪಿಸೋಡ್ಗೆ ಮುಗಿಯೋ ಕತೆ ಅಲ್ಲ ಅನ್ನಿಸ್ತು. ಈ ಧರ್ಮಸ್ಥಳದಲ್ಲಿ ನಡೆದಂತ ಅಧರ್ಮ, ಅನ್ಯಾಯದ ಹತ್ಯೆಗಳ ಬಗ್ಗೆ ಓದ್ತಾ ಇಲ್ಲಿನ ಪ್ರತಿಯೊಂದು ಪ್ರಕರಣವನ್ನ ಎಪಿಸೋಡ್ಗಳ ಲೆಕ್ಕದಲ್ಲಿ ಬರೀಬಹುದು. ಅಷ್ಟು ಮಾಹಿತಿ, ಹತ್ಯೆಗಳ ಹಿಂದೆ ಅಷ್ಟು ಕ್ರೌರ್ಯ ಇದೆ ಅನಿಸಿ ಈ ವರದಿಯನ್ನ ಸದ್ಯ ನ್ಯಾಯಕ್ಕಾಗಿ ನಡೀತಿರುವಂತಹ ಈ ಮಹಿಳಾ ಹೋರಾಟಕ್ಕೆ ಮೀಸಲಿಟ್ಟಿದ್ದೀವಿ. ಮುಂದಿನ ಎಪಿಸೋಡ್ಗಳಲ್ಲಿ ಈ ಎಲ್ಲ ಪ್ರಕರಣ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡೋಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತೀವಿ. ಒಟ್ನಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರೋ ಈ ಎಲ್ಲ ಘಟನೆಗಳನ್ನ ನೋಡುವಾಗ ನೆಲದ ಕಾನೂನು, ಸಂವಿಧಾನ ಎಲ್ಲವುಗಳನ್ನು ಪಕ್ಕಕ್ಕಿಟ್ಟು ಪ್ರತ್ಯೇಕ ಧರ್ಮಸ್ಥಳ ಸಂಸ್ಥಾನವಾಗಿ ಒಂದು ಕುಟುಂಬ ನಡೆಸಿರುವಂತಹ ಪಾಳೆಗಾರಿಕೆ, ಪ್ರತಿಷ್ಠೆಗಾಗಿ ನಡೆಸಿದಂತಹ ಅನ್ಯಾಯ, ಅತ್ಯಾಚಾರ, ಅನಾಚಾರ, ದೌರ್ಜನ್ಯ ಈ ಎಲ್ಲವುಗಳಿಗೆ ಬೆಂಬಲವಾಗಿ ನಿಂತಹ ಆಡಳಿತ, ಯಾರೇ ಕುರ್ಚಿಯಲ್ಲಿದ್ರೂ ಅವರು ತೆಗೆದುಕೊಂಡಂತ ನಿಲುವು ಇವತ್ತು ನಮ್ಮ ವ್ಯವಸ್ಥೆಯ ಭ್ರಷ್ಟಾಚಾರಕ್ಕೆ ಹಿಡಿದ ಕನ್ನಡಿಯಂತೆ ಕಾಣ್ತಿದೆ. ಈ ಯಾವ ವಿಚಾರವೂ ಗುಟ್ಟಾಗೇನೂ ಉಳಿದಿಲ್ಲ. ಈಗಾಗಲೇ ನೂರಾರು ಪತ್ರಕರ್ತರು, ಹೋರಾಟಗಾರರು, ನ್ಯಾಯಪರ ನಿಂತವರು ಅಲ್ಲಿ ನಡೆದಿರುವ ಪ್ರತಿ ಕ್ರೌರ್ಯವನ್ನ ನಾಡಿನ ಜನರ ಮುಂದೆ ಒಂದಲ್ಲ ಒಂದು ರೀತಿ ಇಟ್ಟಿದ್ದಾರೆ. ಭೂಮಿ, ಹಣ, ಸಂಪತ್ತು, ಅಹಂಕಾರಗಳ ಜೊತೆ ಬೆರೆತಂತ ಅಧಿಕಾರ ನಡೆಸಿದ ಕುಕೃತ್ಯಗಳ ವಿರುದ್ಧ 4-5 ದಶಕಗಳಿಂದ ಹೋರಾಟಗಳು ನಡೀತಲೇ ಇವೆ. ಆದ್ರೂ ಅಲ್ಲಿ ನಿರಂತರವಾಗಿ ನಿರಾತಂಕವಾಗಿ ನೂರಾರು ಹೆಣ್ಣುಗಳ ಹೆಣ ನಿಶ್ಶಬ್ದವಾಗಿ ನೇತ್ರಾವತಿ ನದಿನಲ್ಲಿ ತೇಲ್ತಲೇ ಇವೆ. ಸೌಜನ್ಯ ಪ್ರಕರಣಕ್ಕೂ 10 ವರ್ಷ ಮೊದಲಿಂದಲೇ ಧರ್ಮಸ್ಥಳ ದೇವಸನ್ನಿಧಿಯಲ್ಲಿ 463 ಅಸಹಜ ಸಾವುಗಳಾಗಿವೆ ಅನ್ನೋ ಅಧಿಕೃತ ಪೊಲೀಸ್ ದಾಖಲೆಗಳೇ ಇವೆ. ಇವುಗಳಲ್ಲಿ 90ರಷ್ಟು ಹೆಣ್ಣು ಮಕ್ಕಳ ಭಯಾನಕ ಹತ್ಯೆಗಳು. ಈ ಹತ್ಯೆಗಳಲ್ಲಿ ಧರ್ಮಸ್ಥಳ ದೇಗುಲಕ್ಕೆ ಬಂದಂತ ಯಾತ್ರಿಕರು ಸೇರಿದಾಗೆ ನೂರಾರು ಸ್ಥಳೀಯರಿದ್ದಾರೆ. ಈ ಎಲ್ಲ ಸಾವುಗಳಿಗೆ ನ್ಯಾಯ ಕೇಳ್ತಾ ಧರ್ಮಾಂಧರ ದರ್ಪಗಳಿಗೆ ಸವಾಲಾಗಿ ನಿಂತಿರುವಂತಹ ಮಹಿಳಾ ಹೋರಾಟಕ್ಕೆ ಜಯ ಸಿಗ್ಲಿ ಅನ್ನೋದೇ ನಮ್ಮ ಆಶಯ. ಜನಪರ ನ್ಯಾಯಪರ ಸುದ್ದಿಗಳಿಗಾಗಿ ನೋಡ್ತಾ ಇರಿ naanugauri.com.